ಎಲ್ಲರಿಗೂ ನಮಸ್ಕಾರ. ಈ ಚಳಿಗಾಲ ಬಂತಂದ್ರೆ ಮನೆಯೊಳಗೆ ಉಪ್ಪಿನಕಾಯಿ ಅದ ಇದ ಏನಾರೇ ಮಾಡ್ತಿರ್ತಾರೆ. ಈಗ ಮೆಕ್ಕಿಕಾಯಿ ಸೀಸನ್ ಐತಿ. ಒಂದೊಂದು ಸೀಸನ್ ಬರ್ತಿರ್ತಾವ, ಆ ಸೀಸನ್ದಾಗ ಅಷ್ಟೆ ಅವ ಹಣ್ಣುಗಳ ಮತ್ತು ಕಾಯಿಗಳ ಸಿಗ್ತಿರ್ತಾವ. ಅಂಥದ್ರೊಳಗೆ ಇವತ್ತು ನಮಗೆ ಮೆಕ್ಕಿಕಾಯಿ ಸಿಕ್ಕಾವ. 1 ಕೆಜಿ ಮೆಕ್ಕಿಕಾಯಿ ತೊಗೊಂಡು ಬಂದಿದ್ದೀವಿ. ಅದರಲ್ಲಿ ಏನು ಮಾಡಿದೀವಿ ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಒತ್ತಿರಿ, ಮತ್ತು ಎಲ್ಲ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಈಗ ನಾವು 1 ಕೆಜಿ ಮೆಕ್ಕಿಕಾಯಿ ತೊಗೊಂಡೀವಿ. ನೋಡ್ತಿರ್ಬೋದು ನೀವು, ಅವನ್ನೆಲ್ಲ ಕರೆಕ್ಟಾಗಿ ತೊಳೆದ ಚಂದಂಗೆ ಇಟ್ಕೊಂಡಿವಿ. ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀವಿ ರೀ, ಕೆಂಪ ಅಚ್ಚ ಖಾರದ ಪುಡಿ ತೊಗೊಂಡೀವಿ. ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಬೇಕೇ ಬೇಕು, ಉಪ್ಪಿನಕಾಯಿಗೆ ಉಪ್ಪು ಭಾಳ ಮುಖ್ಯ. ಇದಕ್ಕೆ ಬೆಲ್ಲ ತೊಗೊಂಡೀವಿ, ಬೆಲ್ಲನೂ ಇದಕ್ಕೆ ಬೇಕು. ಮತ್ತು ಸಾಸ್ವಿ ಜಾಸ್ತಿ ಬೇಕು, ಅದ್ರ ಸಲುವಾಗಿ ಸಾಸ್ವಿ ವಾಟಿ ತುಂಬ ತೋರ್ಸಾಕತ್ತೀವಿ ನಿಮಗೆ. ಜೀರಿಗೆನೂ ಬೇಕು. ಮತ್ತು ಉಪ್ಪಿನಕಾಯಿಗೆ ಮೆಂತೆಕಾಳು ಬೇಕು, ಅದ್ರ ಸಲುವಾಗಿ 1 ಚಮಚೆ ಮೆಂತೆಕಾಳು ತೋರ್ಸತ್ತೀವಿ. ಸ್ವಲ್ಪ ಬೆಳ್ಳುಳ್ಳಿ ಹೆಸಳ ಸುಲದ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಾವು ತೊಳೆದಿಟ್ಟುಕೊಂಡಿದ್ದವಲ್ಲ ಮೆಕ್ಕಿನಕಾಯಿ, ಆ ಮೆಕ್ಕಿಕಾಯಿ ಎಲ್ಲ ನಾವು ಕಟ್ ಮಾಡಕತ್ತೀವಿ ನೋಡ್ರಿ. ಹಿಂಗೆ ಇಡಿಗೆ ಮನೇಲೆ ಬಡ ಬಡ ಒಂದ್ರಾಗ 4 ಪೀಸ್ ಮಾಡಿಬಿಡೋದ್ರಿ. ಸ್ವಲ್ಪ ಬೀಜ ಇರ್ತಾವ, ತಿನ್ನಾಕ ಭಾಳ ಚಲೋ. ಈ ಥರದೊಂದು ಫ್ಲೇವರ್ ಬರ್ತೈತೆ ರೀ. ಆ ಘಮ ನೋಡಿದ್ರನ ಇದನ್ನು ಎಷ್ಟು ತಿನ್ನಬೇಕು ಹಂಗೆ ಅನಿಸ್ತೈತಿ. ಅಂಥ ಮೆಕ್ಕಿಕಾಯಿ ರೀ ಇದು. ನೋಡಾಕ ಸೌತೆಕಾಯಿ ಥರ ಕಾಣ್ತೈತಿ, ಆದ್ರೆ ಸೌತೆಕಾಯಿ ಥರ ಉದ್ದಿರೋದಿಲ್ಲ, ಗಿಡ್ಡಿರ್ತೈತಿ, ಆಮೇಲೆ ಗುಂಡು ಗುಂಡಿರ್ತೈತಿ. ನೀವು ವಿಡಿಯೋ ಒಳಗೆ ನೋಡ್ತಿರ್ಬೋದು, ಬುಟ್ಟಿ ಒಳಗೆ ನಾನು ಫಸ್ಟ್ ತೋರಿಸೀನಿ. ಒಂದು ಪ್ಯಾನ್ ಕಾಯಕ್ಕಿಟ್ಟ, ಪ್ಯಾನ್ ಕಾದ ಕೂಡಲೇ ಆ 1 ಚಮಚೆ ಮೆಂತೆಕಾಳು ತೋರಿಸಿದ್ನಲ್ಲ, ಆ 1 ಚಮಚೆ ಮೆಂತೆಕಾಳು, ಆಮೇಲೆ 1 ಚಮಚೆ ಜೀರಿಗೆ, ಆಮೇಲೆ 1 ಚಮಚೆ ಸಾಸಿವೆ. ಸಾಸಿವೆ, ಜೀರಿಗೆ, ಮೆಂತೆಕಾಳು ಇದನ್ನು ಒಣದನ್ನು ನಾವು ಹುರ್ಕೊಳ್ಳೋದ್ರಿ. ಹೆಂಗೆ ಹುರ್ಕೊಳ್ಳೋದಪ್ಪ ಅಂತಂದ್ರೆ ಆ ಮೆಂತೆಕಾಳದ ಕಲರ ಸ್ವಲ್ಪ ಕೆಂಪಾಗ್ಬೇಕ್ರಿ, ಅಂದ್ರೆ ಕರೆಕ್ಟಾಗಿ ಅವ ಬೇಯಬೇಕು. ಹಿಂಗೆ ಬೇಯಿಸಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ. ಚಲೋದಂಗೆ ಹುರ್ಕೊಂಬಿಡೋದ್ರಿ ಪ್ಯಾನ್ ಒಳಗೆ, ಎಣ್ಣೆ ಹಾಕಂಗಿಲ್ಲ ಏನಿಲ್ಲ ರೀ, ಒಣದನ ಹುರ್ಕೊಂಬಿಡೋದು. ಈಗ ನಾವು ಒಂದು ಖಾರ ಕಲ್ಲು ತೊಗೊಂಡ, ಖಾರ ಕಲ್ದಾಗ ಅದನ್ನು ಸ್ವಲ್ಪ ಪೌಡ್ರ್ ಮಾಡೋರ್ದು ರೀ. ಅಂದ್ರೆ ಗರಿ ಗರಿ, ಭಾಳ ಸಣ್ಣಲ್ಲ ನೈಸಲ್ಲ, ಸ್ವಲ್ಪ ತರಿ ತರಿಯಾಗಿ ಗರಿ ಗರಿಯಾಗಿ ಅಂತಾರಲ್ಲ ಆ ಟೈಪ ನಾವು ಅದನ್ನು ಪೌಡ್ರ್ ಮಾಡೋರ್ದು ರೀ. ಹಿಂಗೆ ಪುಡಿ ಮಾಡಿ ಹಾಕ್ತಂದ್ರೆ ಅದ್ರದ್ದು ಮಸಾಲೆದ ಮಜಾನ ಬೇರೆ ಬರ್ತೈತೆ ರೀ, ಮತ್ತು ರುಚಿ ಭಾಳ ಚಲೋ ಕೊಡ್ತೈತಿ. ಈ ಮೆಕ್ಕಿಕಾಯಿ ಉಪ್ಪಿನಕಾಯಿ ಚಳಿಗಾಲದಾಗ ಸ್ಪೆಷಲ್ ಬರ್ತಾವ. ನಿಮಗೆ ಸಿಕ್ತಂದ್ರೆ ಅದನ್ನು ತಂದು ಅದನ್ನು ಉಪ್ಪಿನಕಾಯಿ ಮಾಡೋದು ಮರಿಬೇಡ್ರಿ. ಈಗ ನಾವು ಹಸಿ ಉಪ್ಪಿನಕಾಯಿ ಮಾಡೋದು ತೋರ್ಸಾಕತ್ತಿದ್ದೀವಿ, ಮುಂದಿನ ಸಲ ನಿಮಗೆ ಒಣ ಉಪ್ಪಿನಕಾಯಿ ಸಂಡಿಗೆ ಮಾಡೋದು ತೋರಿಸ್ತೀನಿ. ಈಗ ಹಸಿ ಉಪ್ಪಿನಕಾಯಿ ಅಂದ್ರೆ ಇದು ಅನ್ನದ ಜೊತೆ, ರೊಟ್ಟಿ ಜೊತೆ, ಒಟ್ಟ ಊಟಕ್ಕೆ ರೀ. ಈ ಮೆಕ್ಕಿಕಾಯಿ ಉಪ್ಪಿನಕಾಯಿ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ. ಈಗ ನಾವು ಬೆಳ್ಳುಳ್ಳಿ ಹೆಸರು ತೋರಿಸಿದ್ನಲ್ಲ, ಬೆಳ್ಳುಳ್ಳಿ ಹೆಸಳು ಸುಮ್ ಪಂಕ್ಚರ್ ಮಾಡಿ ಒಂದ್ರಾಗ 2 ಪೀಸ್ ಆಗುವಂಗೆ ಜಜ್ಜಿ ಬಿಡೋದ್ರಿ. ಭಾಳ ನೈಸ್, ನಾವು ಅಡುಗೆಗೆ ಹಾಕ್ತಾವಲ್ಲ ಹಂಗೆ ಮಾಡಂಗಿಲ್ಲ.
ಅಂದ್ರೆ ನಾವು ಉಪ್ಪಿನಕಾಯಿ ತಿನ್ಬೇಕಾದ್ರೆ ಬಾಯಾಗ ಒಂದು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಪೀಸ ಬರ್ಬೇಕ್ರಿ. ಬೆಳ್ಳುಳ್ಳಿ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನಮ್ಮ ಬ್ಲಡ್ ಪ್ಯೂರಿಫಿಕೇಷನ್ಗೆ ಭಾಳ ಹೆಲ್ಪ್ ಮಾಡ್ತೈತಿ. ಹಾರ್ಟ್ ಡಿಸೀಸಕ್ಕೆ ಬೆಳ್ಳುಳ್ಳಿ ಬೇಕೇ ಬೇಕಂತ ಹೇಳ್ತಾರೆ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಒಳಗೆ ನಾವು ಕಟ್ ಮಾಡಿದ ಎಲ್ಲ ಮೆಕ್ಕಿಕಾಯಿ ಪೀಸನ್ನು ಇದಕ್ಕೆ ಶಿಫ್ಟ್ ಮಾಡಕತ್ತಿದ್ದೀವಿ. ಹಿಂಗೆ ಶಿಫ್ಟ್ ಮಾಡಿ ನಾವು ಏನು ಮಸಾಲೆ ನಾವೀಗ ರೆಡಿ ಮಾಡ್ಕೊಂಡಿವಲ್ಲ, ಅದನ್ನೆಲ್ಲ ನಾವೀಗ ಇದಕ್ಕೆ ಸೇರಿಸಿ ಬಿಡೋದು ರೀ. ಖಾರ ಹಾಕೋದ್ರಿ. ಈಗ ಖಾರ ಹೆಂಗೆ ಹಾಕೋದಪ್ಪ ಅಂತಂದ್ರೆ, ಸ್ವಲ್ಪ ಖಾರ ಪ್ರಿಯರು ಇರ್ತಾರೆ. ಖಾರ ಪ್ರಿಯರಿಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ರಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ರಿ. ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಈಗ, ಮೆಂತ್ಯಕಾಳು, ಜೀರಿಗೆ, ಸಾಸಿವೆ ಹುರಿದು ರುಬ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿಬಿಡೋದು. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಬಿಡೋದು ರೀ. ಹಿಂಗೆ ಉಪ್ಪು ಹಾಕಿ ಆಮೇಲೆ ಬೆಳ್ಳುಳ್ಳಿ ಹಸಿದು ಹಾಕಕತ್ತಿದ್ವ್ರು ನಾವು. ನೀವು ಬೆಳ್ಳುಳ್ಳಿ ಅದನ್ನು ಎಣ್ಣೆ ಒಳಗೆ ಹಾಕಿರಂದ್ರೆ ಅದು ನಾವು ಒಗ್ಗರಣೆ ಮಾಡಿದಂಗೆ ಆಗ್ತೈತಿ. ಎಣ್ಣೆ ಒಗ್ಗರಣೆ ನಾವು ಮಾಡಂಗಿಲ್ಲ. ನೀವು ಬೇಕಂದ್ರೆ ಮಾಡ್ಕೋರಿ, ಬ್ಯಾಡ ಅಂದ್ರೆ ಈ ಟೈಪ್ ಮಾಡಿರಿ. ಇದಕ್ಕೆ ಬೆಲ್ಲ ಹಾಕ್ಬೇಕ್ರಿ. ಯಾಕಂದ್ರೆ ಮೆಕ್ಕೆಕಾಯಿ ಸ್ವಲ್ಪ ಕಹಿ ಅಂಶ ಇರ್ತೈತಿ. ಅದ್ರ ಸಲುವಾಗಿ ನಾವು ಇದಕ್ಕೆ ಬೆಲ್ಲ ಹಾಕಾಕತ್ತಿದ್ದೀವಿ. ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ, ಸಕ್ಕರೆ ಇದ್ರೆ ಸಕ್ಕರೆ ಪುಡಿ ಮಾಡಿ ಸಕ್ಕರೆ ಹಾಕ್ರಿ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗೈತಿ, ಮ್ಯಾಲ ಕೈ ಹಿಡಿದು ನೋಡತ್ ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಬಿಸಿ ಎಣ್ಣೆನ ಇದಕ್ಕೆ ನಾವು ಹಾಕಿಬಿಡೋದ್ರಿ. ಹಿಂಗೆ ಬಿಸಿ ಎಣ್ಣೆ ಹಾಕ್ತಂದ್ರೆ ಬರೋಬ್ಬರಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಅದಕ್ಕೆ ಅಷ್ಟು ಒಗ್ಗರಣೆ ಅಲ್ಲೇ ರೆಡಿ ಆಗಿಬಿಡ್ತೈತಿ. ಅಂದ್ರೆ ಇನ್ಸ್ಟಂಟ್ ಒಗ್ಗರಣೆ ರೆಡಿ ಆಗಿಬಿಡ್ತೈತೆ ರೀ. ಹಿಂಗೆ ಒಗ್ಗರಣೆ ಮಾಡಿ ಉಪ್ಪಿನಕಾಯಿ ಮಾಡಿರಂದ್ರೆ ನೀವು ಒಂದು ತಿಂಗಳಲ್ಲ 3 ತಿಂಗಳಿಗೆ ಇಟ್ರೂ ಈ ಉಪ್ಪಿನಕಾಯಿ ಕೆಡೋದಿಲ್ಲ. ಇದ್ರ ಮೇಲಿಂದ ತೊಗಟೆ ಇರ್ತೈತಲ್ಲ, ತೊಗಟೆ ಮೆತ್ತಗಾಗೋ ತನಕನೂ ನೀವು ಆರಾಮಾಗಿ ಅದನ್ನು ಉಪ್ಪಿನಕಾಯಿ ತಿನ್ಬೋದು. ಈಗ ನಾವು ಅರಿಶಿನ ಪುಡಿ ಹಾಕಕತ್ತಿದ್ವಿ ರೀ. ಅರಿಶಿನ ಪುಡಿ ನೀವು ಹಾಕಿನೂ ಅದನ್ನು ಎಣ್ಣೆ ಹಾಕ್ಬೋದು. ಅರಿಶಿನ ಪುಡಿ ಈಗ ನಾವು ಹಾಕಕತ್ತಿದ್ದೀವಿ. ಈಗ ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ್ ಭಾಳ ಚಲೋ ಬರ್ತೈತಿ. ಅರಿಶಿನ ಪುಡಿ ಮತ್ತು ಇಂಗು ಪುಡಿ ನಾವು ಎಣ್ಣೆ ಹಾಕಿದ ನಂತರ ಹಾಕ್ತೀವಿ ರೀ. ನಿಮ್ಗೆ ಮೊದಲ ಬೇಕಾರೆ ಮೊದಲ ಹಾಕ್ರಿ, ಆದ್ರೆ ಒಟ್ಟು ಇದನ್ನು ಹಾಕೋದು ಮರಿಬೇಡ್ರಿ. ಹಿಂಗೆ ಅರಿಶಿನ ಪುಡಿ, ಹಿಂಗೆ ಉಪ್ಪು, ಖಾರ, ಬೆಳ್ಳುಳ್ಳಿ ಎಲ್ಲ ಹಾಕಿ, ಖಾರ ಹಾಕಿ ಮಸ್ತಂಗೆ ಒಂದು ಚಮಚ ತೊಗೊಂಡ ಚಲೋದಂಗೆ ಮಿಕ್ಸ್ ಮಾಡಿಬಿಡೋದ್ರಿ. ಕೈಯಲ್ಲೇ ಮಿಕ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹೈಜೆನಿಕ್ ಇತ್ತಂದ್ರೆ ಉಪ್ಪಿನಕಾಯಿ ಭಾಳ ದಿವಸ ಬದುಕ್ತೈತಿ, ಉಪ್ಪಿನಕಾಯಿ ಕೆಡಂಗಿಲ್ಲ. ನೀವು ಕೈಲೇ ಅಂದ್ರೆ ಎಲ್ಲೋ ಏನೋ ಮಾಡಿರ್ತೀರಿ, ಅದು ಏನೋ ಮಾಡ್ತಿರ್ಬೇಕಾರೆ ಅದ್ರದ್ದು ಇದನ್ನು ಹತ್ತಿರ್ತೈತಿ. ಅದು ಬಂದು ನೀವು ಉಪ್ಪಿನಕಾಯಿ ಹಿಡಿದ್ರಂದ್ರೆ ಉಪ್ಪಿನಕಾಯಿ ಕೆಟ್ಟು ಬಿಡ್ತಾವೆ. ಏನು 3 ದಿವ್ಸನಾಗನ ಇವು ಬೂಸ್ಟ್ ಬಂದುಬಿಟ್ಟು ಅಲ್ಲ ಅಂತೇಳಿ ಮನ್ಯಾಗಿನವ್ರು ಬೈತಾರೆ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹೈಜಿನಿಕ್ಕಾಗಿ ಚಲೋದಂಗೆ ಒಂದು ಚಮಚ ತೊಗೊಂಡ ಚಲೋದಂಗೆ ಒಂದು ನಿಮಿಷ ಬಿಟ್ಟು ಮತ್ತೊಂದು ನಿಮಿಷ ಅದನ್ನು ಮಿಕ್ಸ್ ಮಾಡಿರಿ. ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಹಿಂಗೆ ಉಪ್ಪಿನಕಾಯಿ ಮಾಡೋದ ಮರಿಬೇಡ್ರಿ. ಈಗ ಮೆಕ್ಕಿಕಾಯಿ ಸೀಸನ್ ಚಾಲೂ ಐತಿ. ಈಗೆಲ್ಲ ಉಪ್ಪಿನಕಾಯಿ ಮಾಡಿಡೋದು ಈಗರೇ. ಯಾಕಂದ್ರೆ ಚಳಿಗಾಲ ಒಳಗೆ ಕ್ಲೈಮೇಟ್ ಭಾಳ ಚಲೋ ಇರ್ತೈತಿ. ಮತ್ತು ಊಟಕ್ಕೆ ಈ ಉಪ್ಪಿನಕಾಯಿ ಇದ್ರೆ ಒಂದು ಪ್ಲೇಟ್ ಊಟ ಮಾಡೋರು 2 ಪ್ಲೇಟ್ ಅಲ್ಲ 4 ಪ್ಲೇಟ್ ಊಟ ಮಾಡ್ತಾರೆ. ಅಷ್ಟು ಭಾರಿ ಉಪ್ಪಿನಕಾಯಿ ಇರ್ತೈತಿ. ಈಗ ನಾವೊಂದು ಜಾರ್ ಒಳಗೆ ಹಾಕಿ ಇದನ್ನು ಪ್ಯಾಕ್ ಮಾಡಿ ಇಟ್ಟು ಬಿಡೋರ್ದು ರೀ. ಹಿಂಗೆ ಪ್ಯಾಕ್ ಮಾಡಿ, ಏರ್ ಟೈಟ್ ಪ್ಯಾಕ್ ಮಾಡಿ ಇಟ್ಟಂದ್ರೆ ನೀವು ಒಂದು ತಿಂಗಳಲ್ಲ, 3 ತಿಂಗಳು ಇಟ್ಟು ತಿನ್ಬೋದು. ಈ ಉಪ್ಪಿನಕಾಯಿ ರೆಸಿಪಿ ನೋಡ್ರಿ, ನಿಮ್ಮ ಬಂಧು ಮಿತ್ರರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳಿಗೆ, ನಮ್ಮ ಎಲ್ಲ ಚಾನೆಲ್ಗಳಿಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡ್ರಿ. ಮತ್ತು ಈ ಉಪ್ಪಿನಕಾಯಿ ಐತಲ್ಲ, ಸ್ಪೆಷಲ್ದಾಗ ಸ್ಪೆಷಲ್ ಉಪ್ಪಿನಕಾಯಿ ಐತಿ. ಈ ಉಪ್ಪಿನಕಾಯಿ ಈ ವಿಡಿಯೋ ನೋಡಿದ ಕೂಡಲೇ ನೀವು ಮಾಡೋದ ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ವಿಡಿಯೋಗಳನ್ನ ನೋಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.